ಕೆಳಭಾಗಕ್ಕೆ ತಲುಪದ ನೀರು, ನಲವತ್ತನೇ ಉಪಕಾಲುವೆ ಮೇಲೆ ರೈತರ ಧರಣಿ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ಹೊರವಲಯದಲ್ಲಿ ಹಾದುಹೋಗುವ ಮುಖ್ಯ ಎಡದಂಡೆ ಕಾಲುವೆಯ ಉಪಕಾಲುವೆ ನಲವತ್ತರಲ್ಲಿ ರೈತರಿಗೆ ಸಮರ್ಪಕವಾಗಿ ನೀರನ್ನು ತಲುಪುತ್ತಿಲ್ಲ ಎಂದು ನಲವತ್ತನೇ ಉಪಕಾಲುವೆ ಮೇಲೆ ಕೆಳಭಾಗದ ರೈತರು ಧರಣಿಯನ್ನು ಕುಳಿತಿದ್ದಾರೆ. ತದನಂತರ ಮಾತನಾಡಿದ ಸುರೇಶ್ ಸ್ವಾಮಿ ಅರಳಹಳ್ಳಿ ಮಾತನಾಡಿ, ಶಾಸಕರು ಈಗಾಗಲೇ ಅಧಿಕಾರಿಗಳ ಗಮನಕ್ಕೆ ತಂದು ನೀರು ಸರಬರಾಜು ಮಾಡಿ ಎಂದು ಹೇಳಿದರೂ ಕೂಡ ಶಾಸಕರ ಮಾತಿಗೆ ಅವರು ಕಿವಿಗೊಡುತ್ತಿಲ್ಲ ಎಂದು ಸುರೇಶ್ ಅರಳಹಳ್ಳಿ ಗಂಭೀರವಾಗಿ ಆರೋಪವನ್ನು ಮಾಡಿದರು. ಈ ಘಟನೆಯು ಡಿಸೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜರುಗಿದೆ.
ಸರ್, ನಮ್ಮದು ಊರು ಹಳ್ಳಳ್ಳಿ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು. ನಮಗೆ ಸಸಿಮಿಡಿ ನೀರು ಬರವಲ್ವು. ಎಲ್ಲ ಎಮ್ ಎಲ್ರಿಗೆ ಹೇಳಿವಿ, ಎಲ್ಲರಿಗೆ ಹೇಳಿವಿ. ಎಮ್ ಎಲ್ರು ಕೂಡ ಫೋನ್ ಮಾಡಿ ಹೇಳ್ಯಾರ, ನೀರು ಎತ್ತರ ಕಳಿಸ್ರಂತ. ಇವ್ರು ಅಧಿಕಾರಿಗಳು ಕೆಲಸ ಮಾಡುವಲ್ರು. ಈಗ ಅಧಿಕಾರಿಗಳು ಬಂದ್ರೆ ಆಗಲೆಲ್ಲ ಗೇಜ್ ಎದ್ದಂಗೆ ಮಾಡ್ತಾರೆ, ಇಳಿಸ್ತಾರೆ ಇಟ್ಟಿಟ್ಕ. ಒಬ್ರಿಗೆ ಹೆಂಗೆ ಮಾಡ್ರೆ ಕಾಲೇಜ್ ಮ್ಯಾಗ ಹುಡುಕಿರಿ ಸಿಗುವಲ್ರು, ಒಬ್ರಿಗೆ ಹೆಂಗೆ ಮಾಡ್ರಲ್ಲ. ನಾವು ಹೆಂಗೆ ಮಾಡಮ್ರಿ ಹೇಳ್ರಿ, ನೀವು ಹೇಳ್ರಿ. ಎಂಟು ದಿನ ಆಯ್ತು ರೀ, ಎಂಟು ದಿನ ಇದನ್ನ ಮಾಡ್ತೀವಿ ರೀ, ಒಂದಿನ ಕೂಡ ನೀರು ಬಂದಿಲ್ಲ ರೀ.
ನಲವತ್ತನೇ ಕಾಲುವೆ ವಿತರಣಾ ಕಾಲುವೆಯ ನಾಲ್ಕಮಲ್ ಕ್ಯಾಂಪಿಗೆ ಇಲ್ಲಿ ಹದಿನೈದು ದಿನಗಳಿಂದ ನೀರು ಮುಟ್ಟುತ್ತಿಲ್ಲ. ಸಸಿಮಡಿ ಒಣಗಿ ಹೋಗಿವೆ. ಆದ ಕಾರಣ ಅಧಿಕಾರಿಗಳು ಈ ಗಮನಕ್ಕೆ ತಂದು ಕೂಡಲೇ ನಮ್ಮ ನೀರಾವರಿ ಅಧಿಕಾರಿಗಳು ನೀರು ತರ್ಕೊಡೋ ನೀರು ತರಬೇಕೆಂದು ನಾವು.
ನಮ್ದು ಈ ಗೇಜ್ ಗೇಜ್ ಅಂತ ಕೂತ್ಕೊಂತಾರ. ನಾವ್ ಏನ್ ಸಾಯ್ಬೇಕನ್ರಿ? ನೀರೇ ಮುಟ್ಸೋಳ್ರಿ ನಮಗೆ. ಕುಡಿಯಾಕ ನೀರಿಲ್ಲ, ಸಸಿ ಬೆಳಿಗ್ಗೆ ನೀರಿಲ್ಲ.